ನಮಸ್ತೆ, ನನ್ನ ಹೆಸರು ಬಿ ಕೆ ಚಂದ್ರಶೇಖರ್, ಬಳ್ಳಾರಿ ಇಪ್ಪತ್ತೆರಡನೇ ವಾರ್ಡು ಯುವ ಕಾಂಗ್ರೆಸ್ ಮುಖಂಡ. ಏನು ಇವತ್ತು ಇಪ್ಪತ್ತೈದನೇ ತಾರೀಕು ನಮ್ಮ ಬಳ್ಳಾರಿ ನಗರ ಶಾಸಕರು, ಅಭಿವೃದ್ಧಿ ಹರಿಕಾರರು ಹಾಗೂ ಜನಪ್ರಿಯ ಶಾಸಕರಾದಂಥ ನಾರಾ ಭರತ್ ರೆಡ್ಡಿ ಅವರ ಹುಟ್ಟುಹಬ್ಬ ಇದೆ. ಎಲ್ಲರಿಗೂ ಇದು ಬರೀ ಹುಟ್ಟುಹಬ್ಬ ಒಂದೇ ಅಲ್ಲ, ಇದು ಶಾಸಕರ ಒಂದು ಹುಟ್ಟುಹಬ್ಬವನ್ನು ಬಳ್ಳಾರಿ ನಗರ ವಿಧಾನಸಭಾ ಕ್ಷೇತ್ರದ ಒಂದು ದೊಡ್ಡ ಹಬ್ಬವಾಗಿ ಆಚರಣೆ ಮಾಡ್ತೀವಿ. ನಮ್ಮ ಎಲ್ಲರಿಗೆ ಒಂಥರ ಸಂತೋಷ, ಖುಷಿ, ಸಂಭ್ರಮದಿಂದ ನಾವು ಈ ಒಂದು ಹುಟ್ಟುಹಬ್ಬ ಕೂಡಿರುತ್ತದೆ. ಒಂದು ಅಭಿವೃದ್ಧಿ ವಿಚಾರ ಅಂತ ಬಂದಾಗ ಇವತ್ತು ಸಲಾಂ ಬಳ್ಳಾರಿ ಎನ್ನುವ ಒಂದು ಅಭಿಯಾನ ಇಟ್ಟುಕೊಂಡು ಇವತ್ತು ಸುವರ್ಣ ಬಳ್ಳಾರಿ ಮಾಡುವ ಮೂಲಕ ಮುನ್ನಡೀತಾ ಇದ್ದಾರೆ. ಏನು ಅವರು ಅಭಿವೃದ್ಧಿ ವಿಚಾರದಲ್ಲಿ ಕಂಡ ಕನಸು ನನಸಾಗುವ ಸನ್ನಿವೇಶ ಹತ್ರ ಬರ್ತಾ ಇದೆ. ಇವತ್ತು ರಾಯಲ್ ಸರ್ಕಲ್ ಇರ್ಬೋದು, ಎಸ್ ಪಿ ಸರ್ಕಲ್ ಇರ್ಬೋದು, ಸಂಗಮ್ ಸರ್ಕಲ್ ಇರ್ಬೋದು, ಆಮೇಲೆ ರಸ್ತೆ ಅಗಲೀಕರಣ ಇರ್ಬೋದು, ಹಲವಾರು ಒಂದು ಅಭಿವೃದ್ಧಿ ವಿಚಾರದಲ್ಲಿ ಅವ್ರದ್ದೇ ಆದಂತ ಒಂದು ಕನಸು ಕಂಡಿದ್ದಾರ. ಆ ಕನಸು ಕೆಲವೇ ದಿನಗಳಲ್ಲಿ ನನಸಾಗುವ ಸನ್ನಿವೇಶ ಹತ್ರ ಬರ್ತಾ ಇದೆ. ಬಳ್ಳಾರಿ ಜನತೆ ಎಲ್ಲರೂ ಇವತ್ತು ಏನು ಮೂವತ್ತು ನಲವತ್ತು ವರ್ಷದ ಹಿಂದೆ ಆಗಿಲಾರದ ಕೆಲಸ ಇವತ್ತು ನಮ್ಮ ಯುವ ನಾಯಕ, ಒಬ್ಬ ಯುವ ಶಾಸಕ ಇವತ್ತು ಒಂದು ನ- ನನಸಾಗ್ತಾ ಇದೆ. ಎಲ್ಲರೂ ಇವತ್ತು ನಮ್ಮ ಬಳ್ಳಾರಿ ಇಡೀ ಜನತೆ ನಮ್ಮ ಶಾಸಕರು ಕಂಡ ಕನಸು ಮತ್ತು ಬಳ್ಳಾರಿ ಅಭಿವೃದ್ಧಿ ವಿಚಾರವಾಗಿ ನಾವು ಎಲ್ಲರೂ ಒಂದು ತಾಳ್ಮೆಯಿಂದ ಅವ್ರಿಗೆ ಪ್ರೋತ್ಸಾಹ ಸಹಕಾರ ನೀಡಿದ್ದೇ ಸತ್ಯ ಅಂದ್ರೆ ಇವತ್ತು ಅವರ ಅಭಿವೃದ್ಧಿ ಐವತ್ತು ವರ್ಷದ ಒಂದು ಕನಸಾಗಿರುತ್ತೆ. ಎಲ್ಲರೂ ನಮ್ಮ ಅವರು ಒಂದು ಕನಸಿಗೆ ನನಸಾಗ್ಲಿಕ್ಕೆ ನಾವೆಲ್ಲರೂ ಬಳ್ಳಾರಿ ನಗರ ಜನತೆಗಳು ಸಹಕಾರ ಮಾಡ್ಬೇಕಂತೇಳಿ ನಾನು ಈ ಮೂಲಕ ಎಲ್ಲರಲ್ಲಿ ಕೇಳ್ಕೊಂತೇನೆ. ನಮ್ಮ ಶಾಸಕರ ಸಾಧನೆ ಏನಂತಂದ್ರೆ ಇವತ್ತು ಅಯೋಧ್ಯೆಯಲ್ಲಿ ರಾಮಮೂರ್ತಿ ಕೆತ್ತಿರುವ ನಮ್ಮ ಮೈಸೂರು ಜಿಲ್ಲೆಯ ಕಲಾವಿದನಿಂದನೇ ನಮ್ಮ ಬಳ್ಳಾರಿಯಲ್ಲಿ ಎಸ್ ಪಿ ಸರ್ಕಲ್ ಅಲ್ಲಿರುವ ವಾಲ್ಮೀಕಿ ಒಂದು ಮೂರ್ತಿಯನ್ನು ಕೆತ್ತಿಸುತ್ತಿರುವುದು ಇದು ಹೆಮ್ಮೆ ವಿಷಯ ಆಗಿದೆ. ಈ ಒಂದು ನಮ್ಮ ಶಾಸಕರ ಒಂದು ಕಾಳಜಿಗೆ ನಮ್ಮ ಎಲ್ಲಾ ನಮ್ಮ ಬಳ್ಳಾರಿ ಜಿಲ್ಲೆಯ ವತಿಯಿಂದ ಅವರಿಗೆ ಅಭಿನಂದನೆಗಳು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಬಳ್ಳಾರಿ ನಗರದ ವಾರ್ಡಿನಿಂದ ಬರ್ತಕ್ಕಂಥ ಸಾರ್ವಜನಿಕರನ್ನು ಪ್ರತಿನಿತ್ಯನೂ ಅವ್ರ ಕಷ್ಟವನ್ನು ಆಲಿಸುವಂತ ಕೆಲಸ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ. ಏನು ಇವತ್ತು ಬಳ್ಳಾರಿಯಲ್ಲಿ ಇಂಥ ಶಾಸಕರು ನಮಗೆ ಯಾರು ಇರಲಿಲ್ಲ. ಸರಿಯಾದ ಸಮಯಕ್ಕೆ ನಮಗೆ ಇಂಥ ಶಾಸಕರನ್ನು ನಾವು ಪಡೆದಿದ್ದಕ್ಕೆ ನಾವು ನಿಜಕ್ಕೂ ನಾವು ಆ ಬಳ್ಳಾರಿ ನಗರದ ಮತದಾರರು ಹೆಮ್ಮೆ ಪಡಂತ ವಿಷಯನೇ. ಇವತ್ತು ಅವರು ಹುಟ್ಟುತ್ತಾನೆ ಆ- ಆಗರ್ಭ ಶ್ರೀಮಂತರಾದ್ರೂ ಸಹ ಬಡವರ ಕಷ್ಟ ಅಂತ ಬಂದ್ರೆ ಪ್ರತಿಯೊಬ್ಬರಿಗೂ ಪ್ರೋತ್ಸಾಹಿಸಿ ಒಂದು ಅವರು ಅವ್ರೇನು ಇವತ್ತು ಅವ್ರ ದಾನ ಈರು ಸೂರ್ರಂತಾನೆ ಇವತ್ತು ದಾನ ನಿರಂತರವಾಗಿ ನಡೀತಾ ಇದೆ. ಯಾರೇ ಬರ್ಲಿ, ಕಷ್ಟ ಅಂತ ಬಂದ್ರೆ ಯಾರಿಗೂ ಅವರು ವಾಪಸ್ ಕಳಿಸದೇನೆ ಅವರು ಕೊಡುವಂತ ಕೈನೇ, ಅವ್ರ ತಂದೆಯರಾಗಿರ್ಬೋದು, ಅವರಾಗಿರ್ಬೋದು, ಅವರು ಅದೇನಂತಾರ ಕು- ಅದು ಬಡವ್ರಿಗಾಗಿರ್ಬೋದು, ಆಮೇಲೆ ವಿದ್ಯಾರ್ಥಿಗಳಿಗಾಗಿರ್ಬೋದು, ಮತ್ತೆ ಯಾವ್ದೋ ಒಂದು ಕ್ರೀಡಾಪಟುಗಳಿಗೆ ಏನಾದ್ರೂ ಪ್ರೋತ್ಸಾಹ ಆಗಿರ್ಬೋದು, ಹಲವಾರು ರೀತಿಯಲ್ಲಿ ಜನಗಳಿಗೆ ಒಂದು ಸೇವೆ ಮನೋಭಾವ ಇಟ್ಕೊಂಡು ಇವತ್ತು ಪ್ರತಿನಿತ್ಯ ಬರುವ ಸಮಸ್ಯೆಗಳಿಗೆ ತಕ್ಷಣವೇ ಅವ್ರಿಗೆ ಪರಿಹಾರ ಹುಡುಕೊಡುವಂತ ಕೆಲಸ ನಮ್ಮ ಹೆಮ್ಮೆಯ ಶಾಸಕರು ಮಾಡ್ತಾ ಇದ್ದಾರೆ.
ವಿಚಾರ ಬಂದಾಗ ಏನೊಬ್ಬ ವಿದ್ಯಾವಂತ ಯುವಕನಿಗೆ ಏನು ಒಂದು ಅಧಿಕಾರ ಕೊಟ್ಟರೆ ಏನೆಲ್ಲ ಮಾಡಬಹುದು ಎನ್ನುವುದಕ್ಕೆ ನಮ್ಮ ನಗರ ಶಾಸಕರಾದಂತ ನಾರಾ ಭರತ್ ರೆಡ್ಡಿ ಅಣ್ಣನವರೇ ಇದು ಒಂದು ಸಾಕ್ಷಿ. ನನ್ನಂತ ಯುವಕರಿಗೆ, ಎಷ್ಟೋ ಸಾವಿರಾರು ಯುವಕರಿಗೆ ಇವರೇ ನಮಗೊಂದು ಸ್ಫೂರ್ತಿದಾಯಕವಾಗಿ ನಮಗೆ ಸ್ಫೂರ್ತಿ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಮತ್ತೆ ನನ್ನ ಕಡೆಯಿಂದ, ಬಳ್ಳಾರಿ ಸಮಸ್ತ ನಾಡಿನ ಜನರ ಕಡೆಯಿಂದ ಹುಟ್ಟುಹಬ್ಬದ ಶುಭ ಶುಭಾಶಯಗಳು.